ಕರ್ನಾಟಕ ರಾಜ್ಯ ರೈತ ಸಂಘದ ನೂತನ ಘಟಕ ಉದ್ಘಾಟನೆ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಬೋರೇಗೌಡನಕೊಪ್ಪಲು ಅತ್ತಿಗುಪ್ಪೆ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನೂತನ ಘಟಕವನ್ನು ಉದ್ಘಾಟನೆ ಮಾಡಲಾಯಿತು. ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಹೊಸೂರ್ ಕುಮಾರ್, ರಾಜ್ಯ ಅಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ, ತಾಲೂಕು ಅಧ್ಯಕ್ಷರಾದ ಚಿಕ್ಕಣ್ಣ ನಾಯಕ ಅವರ ನೇತೃತ್ವದಲ್ಲಿ ಅತ್ತಿಗುಪ್ಪೆ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ನೂತನ ಘಟಕವನ್ನು ಉದ್ಘಾಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಹೊಸೂರ್ ಕುಮಾರ್ ಅವರು, ರೈತರು ಹೋರಾಟದ ಮೂಲಕ ಒಗ್ಗಟ್ಟಾಗಬೇಕು. ಇನ್ನು ಒಗ್ಗಟ್ಟಿನಿಂದ ತಮ್ಮ ಹಕ್ಕುಗಳನ್ನು ಯಾವುದೇ ವ್ಯಕ್ತಿಯಿಂದಾಗಲಿ, ಸರ್ಕಾರಗಳಿಂದಾಗಲಿ ಹಾಗೂ ಅಧಿಕಾರಿಗಳಿಂದಾಗಲಿ ಒಗ್ಗಟ್ಟಿನಿಂದ ಕೇಳಿದರೆ ಖಂಡಿತ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ ಎಂದು ತಿಳಿಸಿದರು. ಇನ್ನು ಬಡಗಲಪುರ ನಾಗೇಂದ್ರ ಅವರು ಮಾತನಾಡಿ, ರಾಜ್ಯ ರೈತ ಸಂಘ ಈಗಾಗಲೇ ತಮ್ಮ ಹೋರಾಟದಿಂದ ಹಲವು ರೈತಪರ ಕೆಲಸಗಳನ್ನು ಮಾಡುತ್ತಿದ್ದು, ರೈತರು ಇನ್ನಷ್ಟು ಒಗ್ಗಟ್ಟಾಗಿ ರೈತ ಸಂಘಕ್ಕೆ ಸೇರ್ಪಡೆಗೊಳ್ಳಬೇಕು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಚಿಕ್ಕಣ್ಣ, ರಾಮೇಗೌಡ, ಚಂದ್ರೇಗೌಡ ಸೇರಿದಂತೆ ಅತ್ತಿಗುಪ್ಪೆ ಬೋರೇಗೌಡನಕೊಪ್ಪಲು ಗ್ರಾಮದ ರೈತರು, ರೈತ ಮುಖಂಡರು ಹಾಗೂ ರೈತ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದರು.
ಕನಕರಾಜು, ಬಿ ಟಿ ಚಂದ್ರೇಗೌಡರು, ಬಿ ಬಿ ಪುಟ್ಟರಾಜೇಗೌಡರು, ಶಿವ, ರಾಜ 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 ಗಂಗಾಧರ್ ದೇವರಾಜೇಗೌಡ, ಬಿ ಆರ್ ಪುಟ್ಟರಾಜೇಗೌಡರು, ಲೋಕೇಶ್ ಲೋಕೇಶ್ ಸಿ ವಿ ಲೋಕೇಶ್ ಅವರು, B N Vijay Kumar, Ravikumar, B T B R Mahadev, B R Rajegowda, Vijay Mohan Kumar, B R Gangadhar Kalegowda, Chandregowda Kalegowda, Ravi Shetty, Shanta ಇದೆ, ಬೋರ್ಡ್ ಇದೆ, ಎಲ್ಲ ಇಲ್ಲೇ. ಹಾಗೆ ಲಘು ಉಪಹಾರ ಇದೆ. ಪ್ರಮೋದ್, ನಾಗೇಂದ್ರ, ಮಹಾದೇವ್ ಶೆಟ್ಟಿ, ಅನಿಲ್ ಕುಮಾರ್, ಶಿವಕುಮಾರ್ ತಮ್ಮೇಗೌಡ, ಯೋಗಾನಂದ ಶಿವೇಗೌಡ, B T Marigowda Thammegowda, B S Suresh Shivegowda.
ರವಿಕುಮಾರ್ ನಿಂಗೇಗೌಡ, ಧರ್ಮೇಗೌಡ, ಚಂದ್ರೇಗೌಡ, ವಿಶ್ವಕಂಠೇಗೌಡ, ಕುಟುಂಬ ರಾಜೇಗೌಡ, ಸೋಮಶೇಖರ್ ನಿಂಗೇಗೌಡ, ಬಸವರಾಜೇಗೌಡ, ದೇವರಾಜೇಗೌಡ, ಗೌಡರು ಸಿಮಣೆ, ಶಿವಣ್ಣ, ನಿಂಗೇಗೌಡ, ಪುಟ್ಟೇಗೌಡ, ಪನ್ನೆ ಅಣ್ಣಯ್ಯ, ಲೇಟ್ ಕಾಳೇಗೌಡ, ಸದಾಶಿವ ರಾಮ್, ಶೇಖರ ದೇವರಾಜೇಗೌಡ, ಹರೀಶ.
ಈಗ ಒಂದು ರಾಜ್ಯದ ಕಡೆಯಾದಂಥ ಪ್ರಮಾಣ ಆ, ನಮ್ಮ ಹಿರಿಯರಾದಂಥ ಅವರು ಪ್ರಮಾಣವಚನ ಬೋಧಿಸ್ತಾರೆ. ತಾವು ತಾವೆಲ್ಲರೂ ಆ ಪ್ರಮಾಣ ಸ್ವೀಕಾರ ಮಾಡಬೇಕಾಗಿ ವಿನಂತಿ.
ಅಲ್ಲಿ ನಡೆಯೋದು ರೈತರು ವಿರುದ್ಧವಾದ ಪ್ರಮಾಣ ವಚನ, ಪರವಾದ ಪ್ರಮಾಣ ವಚನ ಸ್ವೀಕಾರ ಮಾಡಿ ಅಧಿಕಾರಕ್ಕೆ ಬರ್ತಾರೆ. ಅವರೆಲ್ಲ ಮಾಡೋದು ರೈತರು ವಿರುದ್ಧವಾದ ಕೆಲಸನೇ. ಇವತ್ತು ನಾವು ಭೂಮಿ ಕಳ್ಕೊಂಡು ಅನ್ನ ತಿನ್ನಕ್ಕಾಯ್ತದ? ಇವತ್ತು ಹೆದ್ದಾರಿ ಭೂಮಿ ಸಾವಿರಾರು ಎಕರೆ ಹೋಯ್ತು ಇಲ್ಲಿಂದ ಅಲ್ಲಿವರೆಗೆ. ಇವತ್ತು ಸಾವಿರಾರು ಎಕರೆ ಬೆಳೆ ಎಷ್ಟು ನಷ್ಟ ಆಯ್ತು. ಅವ್ರು ಹೇಳ್ತಾರೆ ಭೂಮಿ ಹೋದವ್ರಿಗೆ ಒಂದು ಕೆಲಸ ಕೊಡ್ತೀವಿ ಅಂತ. ಈಗ ನಮ್ಮ ಮಹೇಶ್ ಪ್ರಭು ಅವರು ಹೇಳಿದ್ರು, ಪಾಪ ಹತ್ತು ವರ್ಷ ಆದ್ರೂ ಫ್ಯಾಕ್ಟ್ರಿ ಕಟ್ಟಿ ಎಲ್ಲಾನು ಮಾಡವ್ರೆ, ಕೆಲಸ ಹುಡಿಕೊಂಡು ಕೇಳ್ತಾವ್ರೆ, ಕೆಲಸ ಕೊಟ್ಟಿಲ್ಲ ಅವ್ರಿಗೆ. ಈ ಸಂದರ್ಭದಲ್ಲಿ ನಾವು ಭೂಮಿ ಕಳ್ಕೊಂಡು ಕೆಲಸನೂ ಇಲ್ಲ, ನಾಳೆ ದಿವಸ ಕೂಲಿನೂ ಇಲ್ಲ. ಬಂಡವಾಳಶಾಹಿಗಳು ಜಮೀನ್ ತಗೋತಾರೆ, ಹತ್ತು ಎಕರೆ, ಇಪ್ಪತ್ತು ಎಕರೆ, ಐವತ್ತು ಎಕರೆ, ನೂರು ಎಕರೆ ಫ್ಲಾಟ್ ಮಾಡ್ತಾರೆ. ಅವ್ರ ಹತ್ರ ಹೋಗಿ ನಾವು ಹಿಂದೆ ಇತ್ತಲ್ಲ, ಹಿಂದೆ ಬಹಳ ಕಷ್ಟ ಇತ್ತು, ಎಲ್ಲ ಹಿರಿಯವ್ರಿಗೆ ಗೊತ್ತು. ಒಂದ್ ತುತ್ತು ಅನ್ನಕ್ಕೋಸ್ಕರ ಕೆಲಸ ಮಾಡುವಂತ ದಿನಗಳಿತ್ತು. ಇವತ್ತು ಆ ಸ್ಥಿತಿ ಇಲ್ಲ. ನಾವೆಲ್ಲ ಪ್ರಜ್ಞಾವಂತರಾಗಿ ಅವ್ರವ್ರ ದುಡಿಮೆ, ಈಗ ನಮ್ಮ ಅಧ್ಯಕ್ಷರು ಹೇಳಿದ್ರು ಬಹಳ ದುಡಿಮೆ ಮಾಡ್ತಾ ಇದ್ರಿ, ಬಹಳ ಕಷ್ಟ ಬೀಳ್ತಾ ಇದ್ರಿ, ಕಷ್ಟ ಬೀಳ್ತಾ ಇದೀವಿ ನಿಜ. ಆದ್ರೆ ನಾವು ಬೆಲೆ ತಗೊಳಕ್ ಆಯ್ತಲ್ಲ, ಬೆಳೆದಿದ್ದೀವಿ, ಲಾಸ್ ಮಾಡ್ಕೊಂಡಿದೀವಿ ಹೊರತು ರೈತರು ನಾವು ಬೆಳೆನ ವಾಪಸ್ಸು ನಾವು ಬೆಳೆದಂತ ಬೆಳೆಗೆ ನಾವೇನ್ ಖರ್ಚು ಮಾಡಿದ್ವು ಆ ಮೊತ್ತ ನಮ್ಗೆ ವಾಪಸ್ ಬರ್ತಾ ಇಲ್ಲ. ಬರ್ಬೇಕು ಅಂದ್ರೆ ನಾವು ಸಂಘಟಿತರಾಗ್ಬೇಕು, ನಾವು ಹೋರಾಟ ಮಾಡ್ಬೇಕು, ಬೆಳೆದಂತ ಬೆಳೆಗೆ ಬೆಲೆ ಕೊಡಿಸ್ಬೇಕೆ ಹೊರತು ಆ ಫ್ರೀ ಭಾಗ್ಯಗಳು ಯಾವ ನಮ್ಗೆ ಅಗತ್ಯ ಇಲ್ಲ ಅಂತ ನಾನು ಹೇಳ್ತೀನಿ ಈ ಸಂದರ್ಭದಲ್ಲಿ. ಎಂ ಪಿ ಅವರು ಮಾರನೆಗೆ ಬಂದ್ರು, ಸ್ಟೇಟ್ಮೆಂಟ್ ಮಾಡಿದವರು ಅವ್ರು ಬಂದಿದ್ದಿಲ್ಲ. ಮಾರನೆಗೆ ಬಂದು ಏನ್ ಕಷ್ಟ ಸುಖ ಅಂತ ಕೇಳಿದ್ರು. ಅವರು ಕೂಡ ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಟ್ಟರು, ಮಾತಾಡಿದ್ರು. ಅದ್ರ ಮಾರನೆಗೆ ಎಂ ಎಲ್ ಎ ಅವರು ಕೂಡ ಬಂದ್ರು. ಎಂ ಎಲ್ ಎ ಅವರು ಇವತ್ತು ಕೆಲಸ ಅವ್ರು ಮಾಡಕ್ಕಾಯ್ತಲ್ಲ, ಕುಂಠಿತವಾಗದೆ. ಆದ್ರೂ ಎಷ್ಟೋ ಅವರು ಅಲ್ಲಿರ್ತಾರೆ. ಯಾವತ್ತು ಮಗು ಹತ್ರ ಮಾತ್ರ ತಾಯಿಗೆ ಅವು ಹೊಟ್ಟಸ್ತದೆ ಹೇಳ್ತಾ ಇದೆ ಅನ್ನೋದು.
ಒಂದರಲ್ಲಿ ನಮ್ಮ ಕಲ್ಲಡಿ ಗ್ರಾಮದಲ್ಲಿ ನಮ್ಮ ಚಂದ್ರಪ್ಪ ಬಾರ್ಸು ಲೀಡರ್ ಇದ್ರೂ ಕೂಡ ನಾವು ಸಂಘ ಉದ್ಘಾಟನೆ ಮಾಡಿದ್ವು. ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಚಂದ್ರಪ್ಪ ಬಾರ್ಸು ಇದೇ ರಮೇಶ್ ಅವರು, ನಾನು ಒಂದು ಹತ್ತು ಜನ ಕರೆಸು.
ಯಾಕಪ್ಪ ನಾನೇ ಲೀಡರ್ ಇದ್ದೀನಿ, ಯಾಕೆ ನೀವು ರೈತ ಸಂಘ ಓಪನ್ ಮಾಡಿದ್ದೀನಿ ಅಂತ ಪ್ರಶ್ನೆ ಮಾಡಿದ್ರು. ಅಲ್ಲ ಮೇಡಮ್ ಅವರೇ, ಎಲ್ಲ ವರ್ಗದಲ್ಲೂ ಸಂಘಟನೆಯವೇ, ನಮ್ಮ ರೈತ ಸಂಘ ಮಾಡ್ಕೊಂಡ್ರೆ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂತ ನಾನೇ ನಮ್ಮ ಚಂದ್ರಬಾಬು ಅರಸನ್ನು ಪ್ರಶ್ನೆ ಮಾಡಿದೆ. ಅದಕ್ಕೆ ಅವ್ರು ಆಯ್ತಪ್ಪ ಮಾಡಿ, ಒಗ್ಗಟ್ಟಾಗಿ ಮಾಡ್ಕೊಂಡೋಗಿ, ಯಾವುದೇ ಎಲೆಕ್ಷನ್ ಬಂದಾಗ ನೀವು ಯಾರ್ಯಾರ ಮಾತು ಕೊಟ್ಕೊಂಡು ನನ್ನ ಕೈ ಬಿಡಬೇಡಿ, ಇದು ಅದು ಊರ ಅಭಿಮಾನ ಮೇಡಮ್, ಊರು ನೀವು ಊರಿನವರು, ನಮ್ಮ ಅರಸುವರ ಸುಪುತ್ರಿ, ನಿಮ್ಮ ಬಿಟ್ಟು ನಾವು ಮುಂದೆ ಹೋಗಲ್ಲ, ನಿಮ್ಮ ಹಿಂದೆ ನಾವು ಇರ್ತೀವಿ. ಆ ರೈತ ಸಂಘಟನೆ ಮಾಡೋಕ್ಕೆ ನಮಗೆ ಯಾವುದೇ ನೀವು ತೊಂದರೆ ಕೊಡಕ್ಕೆ ಬರಬೇಡಿ, ನೀವು ಸುಮ್ ನಿಮ್ಮ ಪಾಡಿಗೆ ನೀವಿರಿ, ನಾವು ಸಂಘಟನೆ ಮಾಡಲೇಬೇಕು ಅಂದ್ಬಿಟ್ಟು ಉದ್ಘಾಟನೆ ಮಾಡ್ದೋ. ದಿವಂಗತ ಕೆ ಎಸ್ ಪುಟ್ಟಣ್ಣನವರ ಒಂದು ನೇತೃತ್ವದಲ್ಲಿ ಕರೆಸಿ ಅವರ ಒಂದು ನೇತೃತ್ವದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ನಾಗೇಂದ್ರ ಅವರಿದ್ದರು. ಅವತ್ತು ಉದ್ಘಾಟನೆ ಮಾಡ್ದೋ. ಉದ್ಘಾಟನೆ ಮಾಡೋಕ್ಕೆ ಕಾರಣ ಒಂದಿದೆ. ನಮಗೆ ತಂಬಾಕು ಮಂಡಳಿಯಲ್ಲಿ ಎರಡ್ ಸಾವಿರದ ಎಂಟುನೂರ ಮೂವತ್ತು ಜನಕ್ಕೆ ನಾವು ಅಧಿಕೃತವಾಗಿ ಮತ್ತೆ ಅನಧಿಕೃತವಾಗಿ ಬ್ಯಾನರ್ ನಿರ್ಮಾಣ ಮಾಡ್ಕೊಂಡಿದ್ದೋ. ಆ ಟೈಮ್ನಲ್ಲಿ ನಮಗೆ ಡೈರೆಕ್ಟರೇಟ್ ಇಂದ ಬ್ಯಾಂಗ್ಳೂರಿಂದ ನಮಗೆ ನೋಟಿಸ್ ಬಂದ ಮನೆಗೆ, ನೀವು ಒಂದು ಲೈಸೆನ್ಸ್ ತಗೊಂಡ ಮೇಲೆ ಅಧಿಕೃತವಾಗಿದ್ದೀರಿ, ಅನಧಿಕೃತವಾಗಿ ನೀವು ಮಾಡುದು ತಂಬಾಕು ಮಂಡಳಿ ಆಕ್ಟ್ ಪ್ರಕಾರ ತಪ್ಪು.
ಆಯ್ತು ಹಾಕ್ಸ್ಕೊಡ್ತೀವಿ ಬಿಡಿ ಅಂತಾರೆ. ಅದು ಹೇಳ್ಕೊಂಡೆ ಹೇಳ್ಕೊಂಡೆ ಹೋಯ್ತಾರೆ, ದೊಡ್ಡವರು ಸಹ ಹಾಕೊಡಕ್ಕಿಲ್ಲ. ಅದರಿಂದ ನಾವು ಯಾವಾಗ ಸಂಘಟನೆಯಾಗಿ ರೈತರೆಲ್ಲ ಒಗ್ಗಟ್ಟಾಗಿ ಹೋಯ್ತೀವೋ ಅವಾಗ ಹಾಕೊಡ್ತಾರೆ. ಅವು ನಾವು ಯಾವಾಗ ಅವ್ರ ಹತ್ರ ಗುರುತು ತೋರಿಸ್ಕೋತೀವೋ ನಾವು ರೈತ ಸಂಘಟನೆಯಲ್ಲಿ ಇದ್ದೀವಿ ಅಂತವ, ಅವಾಗ ಅವರು ನಮ್ಮ ಮಾತನ್ನ ಕೇಳ್ತಾರೆ. ಯಾವುದೇ ಟೈಮು ಗೀಮು ಇರಕ್ಕಿಲ್ಲ. ಅವಾಗ ಯಾವಾಗ ಬೇಕು ಅವಾಗ ನಾವು ಫೋನ್ ಮಾಡಿದ್ರೆ ಫೋನ್ ಎತ್ತಾರೆ. ಅವಾಗ ತಂದು ನಮ್ಗೆ ಏನ್ ಟಿ ಸಿ ಬೇಕೋ, ಏನ್ ಟಿ ಸಿ ಸುಟ್ಟೋಗಿದಾವೋ, ಏನ್ ವಯಸ್ಸು ಸುಟ್ಟೋಗಿದಾವೋ ಅಂತ ಕೆಲಸಗಳನ್ನು ಸಹ ಸಂಘಟನೆಯಿಂದ ಮಾಡ್ಕೋಬಹುದು. ಮತ್ತು ಇಲ್ಲಿ ಏನ್ ಎನ್ ಎಚ್ ಅಂತ ನಮ್ಮ ಚಂದ್ರೇಗೌಡರು ಹೇಳಿದ್ರು ರಸ್ತೆ ಹೆಂಗೋಯ್ತು ಅಂತ. ನಾನು ಸಹ ಈ ಎನ್ ಎಚ್ ರಸ್ತೆ ಹೋಗ್ಬೇಕಾರೆ ನಮ್ಮ ರಾಜ್ಯಾಧ್ಯಕ್ಷರನ್ನ, ಸರ್ ನಮ್ಮ ರೈತರುಗಳ ಭೂಮಿಗಳೆಲ್ಲ ಹೊಂಟೋಗ್ಬಿಡ್ತವೆ, ಇಲ್ಲಿ ಎನ್ ಎಚ್ ರಸ್ತೆ ಮಾಡ್ತಾರೆ, ಇಲ್ಲಿಂದ ಶ್ರೀರಂಗಪಟ್ಟಣದಿಂದ ಕುಶಾಲನಗರವರೆಗೆ ಸಾವಿರದ ಇನ್ನೂರು ಎಕರೆ ಜಮೀನು ಹೋಗೈತೆ ಈಗ ಎನ್ ಎಚ್ ರಸ್ತೆ. ಹಂಗಾಗಿ ನಮ್ಮ ರೈತರಿಗೆ ತುಂಬಾ ಅನ್ಯಾಯ ಆಗೋಯ್ತದೆ ಸರ್, ಕೆಲವು ಕಡೆ ಬದಲಾಯಿಸ್ಬೋದು, ಅದನ್ನ ಸ್ವಲ್ಪ ಮಾಡಿಸ್ಕೊಡಿ ಅಂತ ಹೇಳಿ ಎಲ್ಲ ಹಳ್ಳಿಗಳಿಗೂ ಸಹ ಪಾಂಪ್ಲೆಂಟ್ ಹಂಚಿ ದಿನ ಸುಮಾರು ಏಳೆಂಟು ಸಲ ನಮ್ಮ ರಾಜ್ಯಾಧ್ಯಕ್ಷರನ್ನ ಈ ತೆಂಕನಕೊಪ್ಪಲ ಹತ್ರ ಕರ್ಕೊಂಡ್ಬಂದು ಹಲವಾರು ಕಾರ್ಯಕ್ರಮ ಮಾಡಿಸ್ತು. ರೈತರಿಗೆ ಎಷ್ಟೇ ಹೇಳಿ ಅವರಂತೂ ಕೇಳಕ್ಕಿಲ್ಲ.
ಎಲ್ಲರೂ ವಿಚಾರನ ಮುಂದೆ ಇಟ್ಟರು. ವಿಶ್ಕಂಠಪ್ಪನವರಂತೂ ಸಿಕ್ಸಲ್ಲೇ ಬಾರಿಸ್ಬಿಟ್ರು, ಭಾಳ ಚೆನ್ನಾಗಿ ಮಾತಾಡಿದ್ರು ಅಲ್ವಾ? ನಾನು ವಿಶ್ಕಂಠಪ್ಪನವ್ರು ಕಡಿಮೆ ಮಾತಾಡಿ ಅಂದ್ಬಿಟ್ಟು ಇನ್ನೂ ಮಾತಾಡಿ ಅಂತ ಕೇಳ್ತಾ ಕೂತ್ಕೊಂಡೆ. ಅಂದರೆ ಬದುಕು ಮತ್ತು ಹೋರಾಟಕ್ಕೆ ಹೆಂಗೆ ಸಂಬಂಧ ಇದೆ, ಹೋರಾಟದಿಂದ ಹೆಂಗೆ ಸಮಸ್ಯೆನ ಬಗೆಹರಿಸ್ಕೋಬೋದು ಅನ್ನೋಂಥ ವಿಚಾರಕ್ಕೆ ಅವರು ತಂಬಾಕು ಲೈಸೆನ್ಸ್ ಬಗ್ಗೆ ಮಾತಾಡಿದ್ರು. ನಿಜವಾಗ್ಲೂ ಅದೊಂದು ಮಹತ್ತರ ಹೋರಾಟ. ವಿಶ್ಕಂಠಪ್ಪನವ್ರು ಭಾಳ ತಲೆ ಕೆಡ್ಸ್ಕೊಬಿಟ್ಟಿದ್ರು.
ಯಾವ ಸಭೆಯಲ್ಲಿ ಹೋದರೂ ಕೂಡ ಕಾರ್ಡಿನ ಬಗ್ಗೆನೆ, ತಂಬಾಕು ಕಾರ್ಡ್ ಬಗ್ಗೆನೆ. ಪುಟ್ಟಣ್ಣಯ್ಯನವರು ಮತ್ತು ಇಲ್ಲಿನ ಕುಮಾರ್ ಅವರು, ನಾವೆಲ್ಲ ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣದವರು ಎಲ್ಲರೂ ಡೆಲ್ಲಿಲಿ ಹೋಗಿ ಭಾಳ ಪ್ರಯತ್ನ ಮಾಡಿ ಇಪ್ಪತ್ತೊಂಬತ್ತು ಸಾವಿರ ಜನಕ್ಕೆ ಲೈಸೆನ್ಸ್ ಕೊಟ್ಟದ್ದು ವಿಚಾರನ ಅವ್ರು ನಿಮ್ಮ ಮುಂದೆ ಮನದಟ್ಟು ಮಾಡೋದು. ಇಪ್ಪತ್ತೊಂಬತ್ತು ಸಾವಿರ ಬರೀ ಸಂಖ್ಯೆ ಮಾತ್ರ, ಬರೀ ಇಪ್ಪತ್ತೊಂಬತ್ತು ಸಾವಿರ ಅಲ್ಲ, ಅದು ಬದುಕಿಗೆ ಸಂಬಂಧ ಇರೋದು. ಇಪ್ಪತ್ತೊಂಬತ್ತು ಸಾವಿರ ಕುಟುಂಬ ಬದುಕೊಂಡರು. ಯಾಕೆಂದರೆ ತಂಬಾಕು ಬೆಳೆಯಿಂದ ಒಬ್ಬ ವಿದ್ಯಾವಂತದ ಬಗ್ಗೆ ನಮ್ಮೂರವರು ಒಂದು ಪಿ ಎಚ್ ಡಿ ಮಾಡಿದ್ದಾರೆ. ಸಣ್ಣ ರೈತರು ಅವರು, ಹೆಚ್ಚು ಜನ ಇದ್ದರು, ಬದುಕು ದುಸ್ತರ, ಬದುಕ ಕಷ್ಟ ಇರಬೇಕಾದಂಥ ತಂಬಾಕು ಬಂದರು, ತಂಬಾಕು ಬೆಳೆದ್ರು ಅವರು. ತಂಬಾಕು ಬೆಳೆದ ಮೇಲೆ ಅವ್ರು ಎಮ್ ಎ ಆಗಿ ಇವತ್ತು ಪ್ರೊಫೆಸರ್ ಆಗಿದ್ದಾರೆ. ಅದಕ್ಕೆ ಅವರು ತಂಬಾಕು ಬೆಳೆಯ ಬಗ್ಗೆನೇ ಅವರು ಪಿ ಎಚ್ ಡಿ ಮಾಡೋದು, ಡಾಕ್ಟ್ರೇಟ್ ತಗೊಂಡ್ರೆ. ಅಂದರೆ ಒಂದು ಆರ್ಥಿಕವಾಗಿ ಬೆಳೆಗುವೆ ವಿದ್ಯೆಕ್ಕೂ ಏನು ಸಂಬಂಧ ಇದೆ, ಬದುಕು ಏನು ಸಂಬಂಧ ಇದೆ ಅನ್ನೋದನ್ನ ಮನದಟ್ಟು ಮಾಡ್ಕೊಳ್ಳುವಂಥದ್ದು. ಈ ಗ್ರಾಮ ಭಾಳ ಸುಂದರವಾದ ಊರು. ಬಂದ ತಕ್ಷಣ ಭಾಳ ಶಿಸ್ತಿಗೆ ಆದ್ಯತೆ ಕೊಡ್ತಾರೆ ಅಂತ ಹೇಳೋದು ಭಾಳ ಒಳ್ಳೇದು. ಮುಂದುವರಿಲಿ, ಶಿಸ್ತು ಕೆಡ್ಸ್ಕೊಳ್ಳೋದು ಬೇಡ. ಅವ್ರ ಮನೆ ಟೀ ಕೊಡೋದು ಕೂಡ ಅವ್ರು ಭಾಳಷ್ಟು ವಿಚಾರಗಳು ಚರ್ಚೆ ಮಾಡೋದು. ಈಗ ರೈತ ಸಂಘದಿಂದ ಏನಾಗ್ಬಿಟ್ಟಿದೆ, ಯಾರೋ ಎಂತ ಕೆಂಪು ಕೊಪ್ಪಳ ಯಾರೋ ಬಂದು ರಿಜಿಸ್ಟರ್ ಆಗಿಲ್ಲ ಅಂತ ಹೇಳಿದ್ರು. ನಮ್ಮ ಸಂಘ ರಿಜಿಸ್ಟರ್ ಆಗಿದೆ, ಆದರೆ ಯಾವುದೇ ಸಂಘ ರಿಜಿಸ್ಟರ್ ಆಗಬೇಕಾದ ಅವಶ್ಯಕತೆ ಇಲ್ಲ ಹೇಳ್ತಿರೋದು. ಯಾಕೆಂದ್ರೆ ಮಾಸ್ ಮೂಮೆಂಟ್, ಸಂಘ ರಿಜಿಸ್ಟರ್ ಆಗಬೇಕು ಅಂದರೆ ಯಾವುದೇ ಸರ್ಕಾರಿ ಸವಲತ್ತು ತಗೊಳಕ್ಕೆ, ಯಾವ್ದಾದ್ರು ಆಸ್ತಿ ಅರ್ಜನೆ ಮಾಡೋಕ್ಕೆ, ಅಂದರೆ ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೆ ಸಂಘ ರಿಜಿಸ್ಟರ್ ಆಗಬೇಕು. ಆದರೆ ಮಾಸ್ ಮೂಮೆಂಟ್ ಯಾವತ್ತೂ ರಿಜಿಸ್ಟರ್ ಆಗಬೇಕಾದ ಅವಶ್ಯಕತೆ ಇಲ್ಲ. ಸ್ವತಂತ್ರ ಚಳವಳಿ ರಿಜಿಸ್ಟರ್ ಆಗಿರಲಿಲ್ಲ. ಕಾಂಗ್ರೆಸ್ಸು ಪಕ್ಷ ಆಗಕ್ಕೆ ಮುಂಚೆ ಕಾಂಗ್ರೆಸ್ ನೇತೃತ್ವ ಹೋರಾಟ ಮಾಡೋದು ರಿಜಿಸ್ಟರ್ ಅಲ್ಲ. ಇವತ್ತು ಆರ್ ಎಸ್ ಎಸ್ ಅಂತ ಒಂದು ಸಂಸ್ಥೆ, ಅದು ರಿಜಿಸ್ಟರ್ ಅಲ್ಲ. ಮಾಸ್ ಮೂಮೆಂಟ್, ಪೀಪಲ್ಸ್ ಮೂಮೆಂಟ್ಗಳು ಯಾವತ್ತೂ ರಿಜಿಸ್ಟರ್ ಆಗಬೇಕಾದ ಅವಶ್ಯಕತೆ ಇಲ್ಲ. ಒಂದು ಚಳುವಳಿ ಇದು, ಬರೀ ಸಂಘದ ವ್ಯಾಪ್ತಿ ಒಂದು ಸೊಸೈಟಿ ಕಲ್ಪನೆ ನಾವು ನೋಡಬಾರ್ದು, ಕಾನೂನಾತ್ಮಕವಾಗಿ ಹೇಳಿದ್ರಲ್ಲ. ಆದರೂ ನಾವು ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ, ಸಂಘದ ಹೆಸರಲ್ಲಿ ಅಕೌಂಟು ಇದೆ. ಸಂಘದ ಹೆಸರಲ್ಲಿ ಆಸ್ತಿ ತಗೊಳ್ಬೇಕಾದ್ರೆ ಅಥವಾ ಕೋರ್ಟ್ಗೆ ಹೋಗಿ ಕೇಸು ಕಟ್ಟೆಗಳು ಹಾಕ್ಬೇಕಾದ್ರೆ ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆಗಿದೆ, ಸಂಘದ ನಂಬರ್ ನಿಮ್ಗೆ ಕೊಡ್ತೀನಿ, ಹೋಗಿ ಹೋಗ್ಬೇಕಾದ್ರೆ. ಯಾರು ಹಂಗೆ ಮಾಡ್ತಾರೆ ಅಂದ್ರೆ ಗೊತ್ತಾ?
ನಾವು ಹೊರಗೆ ನಾವೇ ಹೊರಗೆ ಹಾಕ್ತವ್ರು ಲೋಕಲ್ ಅವ್ರನ್ನ, ನಾವೇ ಹೊರಗೆ ಹಾಕಿರೋದು ಅವ್ರನ್ನ.
ಹಸಿರು ಟವಲ್ ಹಾಕೊಂಡು, ಅದು ಹೇಳ್ತೀನಿ, ಹಸಿರು ಟವಲ್ ಹಾಕೊಂಡು, ಅದು ಹಸಿರು ಟವಲ್ ಹಾಕೊಂಡು ದೋಖ ಮಾಡೋಂಥವ್ರು ನಮ್ಮ ಸಂಘ ಕಂಡ್ರೆ ಭಯ ಜಾಸ್ತಿ ಅವ್ರಿಗೆ. ಯಾಕೆ ಇವ್ರು ಹೋದ ಕಡೆ ನಮ್ಮ ಆಟ ನಡೆಯಲ್ಲ ಅಂತ ಅರ್ಥ ಹೇಳ್ತಿರೋದು ಹೇಳಿ. ನಮ್ಮ ಸಂಘಟನೆಯಲ್ಲಿ ಇರ್ತಾರೆ, ನಾವು ನೀತಿ ನಿಯಮಗಳು ಏನು ಪಾಲನೆ ಮಾಡಬೇಕು ಅದು ಮಾಡದೇ ಇದ್ರೆ ಕಾಲಕಾಲಕ್ಕೆ ಶಿಸ್ತು ಕ್ರಮ ನಾವು ತಗೊಳ್ತೀವಿ. ಅಮೃತ ಕೊಡೋರು ರೈತರು ಅಲ್ವಾ?
ನಾವು ರಾಶಿ ಹೆಂಗೆ ಮಾಡ್ತೀವೇನ್ರಿ? ರಾಗಿ ರಾಶಿ ಆಗ್ಬೋದು, ಭತ್ತ ರಾಶಿ ಆಗ್ಬೋದು ಕೊಠಾರದಲ್ಲಿ. ಅದೇ ತೊಪ್ಪ್ಯಾಕ್ ಸಾಕ್ಬಿಟ್ಟು ರಂಗೋಲೆ ಬಿಟ್ಬಿಟ್ಟು ಚಪ್ಪಲಿ ಕಾಲು ಹಾಕಿ ಹೋಗ್ತಿದ್ದಿಲ್ಲ. ಶುದ್ಧವಾದ ಆಹಾರ ಕೊಡಬೇಕು ಅನ್ನೋ ಕಲ್ಪನೆ ಇತ್ತು ನಮಗೆ, ನಿಜಲ್ವಾ? ಇವತ್ತು ಬೀದಿಲಿ ಬಂದು ಅದನ್ನೇ ಮಾಡ್ತೀವಿ ನಾವು. ಬೀದಿಲಿ ಬಂದರೆ ಕೊಠಾರ ಮಾಡ್ಕೊಂಡ್ಬಿಟ್ಟಿದ್ವಿ. ಮೊದಲು ಕೊಠಾರ ಪದ್ಧತಿ ಇಲ್ಲ, ತಲೆ ಪದ್ಧತಿ. ಯಾಕೆ ಅಂದರೆ ಶುದ್ಧವಾದ ಆಹಾರನ ಕೊಡೋದು ನಮ್ಮ ಕರ್ತವ್ಯ ಅಂತ ದೇ ಇವ್ರಿಗಿತ್ತು. ಇವತ್ತು ಗೊಬ್ಬರ ತಗೊಂಬಂದು ಹಾಕ್ತೀವಿ, ಮಣ್ಣಿಗೆ ಕೆಡ್ಸ್ಕೊತಿದ್ದೀವಿ, ಕ್ರಿಮಿ ನಾಶಕ ಹೊಡಿತೀವಿ, ಆಹಾರ ಕೆಟ್ಟ ಕಳಿಸ್ತೀವಿ, ನಾಲ್ಕು ಕಾಸಿನ ಆಸೆಗೋಸ್ಕರ ನಾವು ತಿಂತೀವಿ, ಬೇರೆಯವ್ರಿಗೂ ತಿನ್ನಿಸಿ ಸಾಯಿಸ್ತೀವಿ. ಅದಕ್ಕೆ ನೈಸರ್ಗಿಕ ಕೃಷಿ ಮಾಡಬೇಕದ್ದು. ನೈಸರ್ಗಿಕ ಕೃಷಿ ಮಾಡಿ ನಾವು ಮಾಡ್ತಿದ್ದೀವಿ. ನೈಸರ್ಗಿಕ ಕೃಷಿ ಮಾಡಿ ನಾವು ಆಯುಷ್ ಗಟ್ಟಿ ಮಾಡ್ಕೊಳ್ಳೋಣ, ಆಯುಷ್ ಹೆಚ್ಚಿಸೋಣ, ಸಮಾಜದ ಆಯುಷು ಕೂಡ ಜಾಸ್ತಿ ಮಾಡೋಣ. ಮುಂದೆ ಚಳುವಳಿಯಲ್ಲಿ ಭಾಗವಹಿಸಿ. ಕುಮಾರೆಲ್ಲ ಈ ತಾಲೂಕಿನವರೇ, ಇವರೆಲ್ಲರೂ ಕೂಡ ಚಂದ್ರೇಗೌಡರು ಎಲ್ಲರೂ ಬೇರೆ ಪಕ್ಷದಲ್ಲಿದ್ದರೂ ಕೂಡ ಇವತ್ತು ರೈತ ಚಳುವಳಿ ಕಟ್ಟಕ್ಕೆ ಮುಂದಾಗಿ.